ಲವ್ ಇಸ್ ಆಲ್ ಅಬೌಟ್ ಮ್ಯಾಜಿಕ್ ಅಂತ ಹೇಳಿ ಆ ಮ್ಯಾಜಿಕ್ ನ ಫೀಲ್ ಮಾಡುವಂತ ಒಂದು ಬ್ಯೂಟಿಫುಲ್ ಬಿಲ್ಲಿ ಯಾವ ಒಂದು ಮ್ಯಾಜಿಕ್ ನಿಮಗೆ ತುಂಬಾ ಇಷ್ಟ ಇದೆ ಯಸ್ ಈ ಫಿಲ್ಮ್ ಅನ್ನು ನಾನು ನಿರ್ಮಾಣ ಮಾಡಬೇಕಂತ ಅನ್ಸಿದ್ದು ನನಗೆ ಡೆಫಿನೆಟ್ಲಿ ಜಾಮ್ ಡು ರೈಟಿಂಗ್ ಯಾಕಂದ್ರೆ ನಾನು ಈ ಜಾಗದಲ್ಲಿ ಸುಮಾರು ನಾವು ಲವ್ ಸ್ಟೋರೀಸ್ ನೋಡಿರ್ತೀವಿ ಬಟ್ ಅದರಲ್ಲಿ ಜಾಮ್ ರೈಟಿಂಗ್ ಅಲ್ಲಿ ಏನೋ ಒಂದು ಪ್ರೆಷರ್ ಇದೆ ತುಂಬಾ ಸ್ಮೂತ್ ಆಗಿ ಸೀನ್ಸ್ ಗಳನ್ನ ತಗೊಂಡು ಹೋಗ್ತಾರೆ ಅಂಡ್

Uh, I'm sure people are going to talk about her uh, performance. Uh, uh, Simha especially uh, called her and you know uh, wished her beautiful performance. You know, uh, I think I'm sure this time, uh, this uh, year, actor best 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 year, and year, this ವೆರಿ ಸಟಲ್ ಬಟ್ ಆದರೆ ನಾರ್ಮಲ್ ಆಗಿ ಸಟಲ್ ಆಗಿ ಪರ್ಫಾರ್ಮ್ ಮಾಡಿದಾಗ ಉದಾಹರ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ ಅಂದರೆ ಬಿಕಾಸ್ ನನ್ನ ಪರ್ಸನಲ್ ನನಗೆ ತುಂಬ ಇಷ್ಟ ಆಗುತ್ತೆ ವೆರಿ ಸಟಲ್ ಆ್ಯಂಡ್ ನೋ ವೆರಿ ಎಕ್ಸ್ಪ್ರೆಸಿವ್ ಆ್ಯಂಡ್ ವಿ ಹ್ಯಾನ್ ಹ್ಯಾಸ್ ದಟ್ ಸ್ಪಾಕಲ್ ಇನ್ ಸೈಸ್ ಆ್ಯಂಡ್ ಪ್ರತಿಯೊಂದು ವಿಷಯಗಳನ್ನು ಬರೀ ಕಣ್ಣಲ್ಲೇ ಕನ್ವೆ ಮಾಡುವಂತಹ ಒಂದು ಕೆಪಬಿಲಿಟಿ ಇರುವ ಒಂದು ಎಳೆಂಟು ಸೀನ್ ಅಲ್ಲಿ ಅಷ್ಟೇ ಬಟ್ ಆ ಎಳೆಂಟು ಸೀನ್ ಅಲ್ಲಿ ನಾನು ಇದೇನೆ ಅಂತ ಹೇಳಿ ಸೊ